Hi friends, welcome back to Shreyas Cooking channel. ನಾನು ಸುನೀತಾ. ತುಂಬಾ ಸಾಫ್ಟಾಗಿರುವಂತಹ ಅಷ್ಟೇ ಟೇಸ್ಟಿಯಾಗಿರುವಂತಹ ragimudde ರೆಸಿಪಿಯನ್ನು ನಾನಿವತ್ತು ಮಾಡ್ತಿದ್ದೀನಿ. ಯಾವುದೇ ರೀತಿಯಾಗಿ ಬೆಣ್ಣೆ, ತುಪ್ಪ, ಎಣ್ಣೆಯನ್ನು ಬಳಸದೆ ತುಂಬಾ ಈಸಿಯಾಗಿ ಎಲ್ಲರೂ ಕೂಡ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬಹುದು. ಹೊಸದಾಗಿ ಯಾರೆಲ್ಲ ಮುದ್ದೆಯನ್ನು ಕಲಿಬೇಕಂತಿರಲ್ಲ, ಈ ವಿಡಿಯೋ ಬೆಸ್ಟ್ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಮಾಡಿದರೂ ನೀವು ಪರ್ಫೆಕ್ಟಾಗಿ ಮಾಡ್ತೀರ, ಅಷ್ಟು ಸುಲಭವಾಗಿ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. mudde ಮಾಡಲಿಕ್ಕೆ ಒಂದು ಅಗಲವಾದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಗ್ಲಾಸಲ್ಲಿ 2 ಗ್ಲಾಸ್ನಷ್ಟು ನಾನು ಅದಕ್ಕೆ ನೀರನ್ನು ಹಾಕ್ತಿದ್ದೀನಿ. ನೀವು ಅಗಲವಾದ ಪಾತ್ರೆಯನ್ನು ತೆಗೆದುಕೊಂಡ್ರೆ mudde ತಯಾರಿಸಲಿಕ್ಕೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ 2 ಗ್ಲಾಸ್ ನೀರನ್ನು ಹಾಕ್ತಿದ್ದೀನಿ. ನೀವು ಯಾವ ಕಪ್ ಅಳತೆಯಲ್ಲಿ ನೀರನ್ನು ತೆಗೆದುಕೊಂಡಿರ್ತೀರಲ್ಲ, ಅದೇ ಕಪ್ ಅಳತೆಯಲ್ಲಿ ನೀವು ಹಿಟ್ಟನ್ನು ತೆಗೆದುಕೊಳ್ಬೇಕು. ಇವಾಗ ಒಂದು ಚಿಟಿಕೆಯಷ್ಟು ನಾನು ಉಪ್ಪನ್ನು ಹಾಕಿ ಅದನ್ನು ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಇವಾಗ ಸೇಮ್ ಅದೇ ಗ್ಲಾಸಲ್ಲಿ 1 ಗ್ಲಾಸ್ನಷ್ಟು ರಾಗಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಇವಾಗ ಒಂದು ಬಟ್ಲಿಗೆ 2 ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನು ಹಾಕ್ತಿದ್ದೀನಿ. ನಾನು ಅದೇ ಗ್ಲಾಸ್ನಲ್ಲಿರುವಂಥ 2 ಸ್ಪೂನ್ ಹಿಟ್ಟನ್ನು ಇದಕ್ಕೆ ಸೇರಿಸಿದ್ದೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಈ ಥರ ಸ್ಪೂನಿನಿಂದ ಕಲಿಸ್ತಾ ಇದ್ದೀನಿ. ಅದನ್ನು ಕಲಿಸಿ ನೀವು ಹಾಗೆ ಇಡಿ, ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ನಾನಿಲ್ಲಿ ಅಂಗಡಿಯಲ್ಲಿ ಸಿಗುವಂತಹ ರೆಡಿಮೇಡ್ ರಾಗಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನೀವು ಮನೆಯಲ್ಲೇ ಮಾಡಿರುವಂತಹ ರಾಗಿ ಹಿಟ್ಟನ್ನು ನೀವು ಬಳಸ್ಬೋದು. ಇವಾಗ ಗ್ಯಾಸ್ ಮೇಲೆ ನೀರು ಚೆನ್ನಾಗಿ ಕುದೀತಾ ಇದೆ. ನಾನಿಲ್ಲಿ ರಾಗಿ ಮುದ್ದೆಯನ್ನು ಮಾಡಲಿಕ್ಕೆ ಈ ಕಟ್ಟಿಗೆ ಚಮಚೆಯನ್ನು ತೆಗೆದುಕೊಂಡಿದ್ದೀನಿ. ಎಲ್ಲರೂ ಮನೆಯಲ್ಲಿ ಇರುತ್ತೆ. ನೀವು ಒಂದು ವೇಳೆ ಇಲ್ಲ ಅಂದರೆ ಸ್ಟೀಲ್ ಚಮಚೆಯನ್ನು ತೆಗೆದುಕೊಳ್ಬೋದು. ನಾನು 2 ಸ್ಪೂನ್ ರಾಗಿ ಹಿಟ್ಟನ್ನು ಹಾಕಿ ಕಲಸಿಟ್ಟಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಹಾಕ್ತಿದ್ದೀನಿ ನೀರಿಗೆ. ನೀರು ಚೆನ್ನಾಗಿ ಕುದಿ ಬರ್ತಿದೆ. ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು 2ರಿಂದ 3 ನಿಮಿಷಗಳ ಕಾಲ ಈ ಹಿಟ್ಟು ಚೆನ್ನಾಗಿ ಕುದಿಬೇಕು. ಈ ರಾಗಿಯನ್ನು ಬಳಸಿ ನಾವು ಡೈಲಿ ರುಟೀನಲ್ಲಿ ನಾವು ಬಳಸ್ತಾ ಇದ್ದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರಾಗಿ ಗಂಜಿ ಮತ್ತು ರಾಗಿ ರೊಟ್ಟಿ, ragimudde ರೆಸಿಪಿಯನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ ಈಸಿ ಮೆಥಡಲ್ಲಿ ನಾನು ತೋರಿಸಿ ಕೊಡ್ತಾಯಿದ್ದೀನಿ. ಯಾರೇ ಫಸ್ಟ್ ಟೈಮ್ ಮಾಡಿದರೂ ನೀವು ಪರ್ಫೆಕ್ಟಾಗಿ ಮಾಡ್ತೀರ, ಅಷ್ಟೊಂದು ಸುಲಭ ವಿಧಾನದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಗಂಜಿ ಥರ ಬಂದಿದೆ. ಈ ಥರ ಒಂದು ಬರೋ ತನಕ ನೀವು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಒಂದು ಚಮಚದಷ್ಟು ನಾನು ಒಂದು ಬಟ್ಲಿಗೆ ತೆಗೆದು ಇಡ್ತಾಯಿದ್ದೀನಿ. ಅದನ್ನು ಏನು ಮಾಡೋದು ಅಂತ ನಾನು ಮುಂದೆ ಹೇಳ್ತೀನಿ. ಇವಾಗ ನಾವು ಅಳತೆ ಮಾಡಿ ತೆಗೆದುಕೊಂಡಿರುವಂತಹ ರಾಗಿ ಹಿಟ್ಟನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಗ್ಯಾಸನ್ನು ಇವಾಗ ಲೋ ಫ್ಲೇಮಲ್ಲಿ ಇಡಿ. ಹಾಗೆ ಒಂದು ಅರ್ಧ ನಿಮಿಷ ಸಾಕು, ಈ ಹಿಟ್ಟು ಎಲ್ಲ ಕಡೆ ಈ ಥರ ಇದಾಗುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೊಸದಾಗಿ ಯಾರೆಲ್ಲ ಫಸ್ಟ್ ಟೈಮ್ ನೀವು ರಾಗಿ ಮುದ್ದೆಯನ್ನು ಮಾಡಬೇಕಂತಿದ್ರಲ್ಲ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಮೊದಲನೇ ಸಲ ಮಾಡಿದರೂ ಯಾವುದೇ ರೀತಿಯಾಗಿ ಗಂಟಿಲ್ಲದೆ ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ ನೋಡಿ, ಇವಾಗ ಈ ಥರ ನೀವು ಹಿಟ್ಟನ್ನು ಕೈಯಾಡಿಸ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಡಿ. ಈ ಥರ ಒಂದು ಅಗಲವಾದ ಪಾತ್ರೆಯನ್ನು ತೆಗೆದುಕೊಂಡ್ರೆ ನಿಮಗೆ ಮಾಡೋಕ್ಕೆ ತುಂಬಾ ಈಸಿಯಾಗಿ ಬರುತ್ತೆ. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಲ್ಲ ರೆಸಿಪಿಗಳನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಗಂಟು ಇರಲಾರ್ದಾಗೆ ಈ ಥರ ಮಾಡ್ಕೋಬೇಕು. ತುಂಬಾ ಸಾಫ್ಟಾಗಿ ಬರುತ್ತೆ. ನಾವು ತೆಗೆದುಕೊಂಡಿರುವಂತಹ ಗಂಜಿಯನ್ನು ಇದಕ್ಕೆ ನಾನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇನ್ನು ಉಳಿದಂತಹ ಗಂಜಿಯನ್ನು ನಾನು ಆಮೇಲೆ ಹಾಕ್ತೀನಿ. ನೋಡಿ, ಯಾವುದೇ ರೀತಿಯಾಗಿ ಎಣ್ಣೆ, ತುಪ್ಪ, ಬೆಣ್ಣೆಯನ್ನು ಬಳಸದೆ ತುಂಬಾ ಈಸಿಯಾಗಿ ನೀವು ರಾಗಿ ಮುದ್ದೆಯನ್ನು ಮನೆಯಲ್ಲಿ ಮಾಡ್ಕೋಬೋದು. ಉಳಿದಂತಹ ಗಂಜಿಯನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದರಲ್ಲಿರುವಂತಹ ಗಂಟುಗಳೆಲ್ಲ ಈ ಥರ ಮಿಕ್ಸ್ ಮಾಡಿದರೆ ಎಲ್ಲ ಹೋಗುತ್ತೆ. ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೊಂದು ಸ್ಮೂತಾಗಿ ಬಂದಿದೆ ಅಂತ. ಮನೆಯಲ್ಲಿ ಅಜ್ಜ ಅಜ್ಜಿ ಯಾರಾದರೂ ವಯಸ್ಕರು ಮಕ್ಕಳು ಇದ್ದರೆ ಈ ಥರ ಸ್ಮೂತಾಗಿರುವಂತಹ ಬೆಣ್ಣೆಯಷ್ಟೇ ತುಂಬಾ ಸಾಫ್ಟಾಗಿ ಬರುತ್ತೆ. ರಾಗಿ ಮುದ್ದೆಯನ್ನು ಮಾಡಿಕೊಡಿ. ನೋಡಿ, ಕೇವಲ ಒಂದು 10ರಿಂದ 15 ನಿಮಿಷಗಳಲ್ಲಿ ನಿಮಗೆ ragimudde ರೆಡಿಯಾಗುತ್ತೆ. ನೋಡಿ, ಯಾವುದೇ ರೀತಿಯಾಗಿ ಗಂಟುಗಳಿದ್ದರೂ ಒಡೆದೋಗುತ್ತೆ. ನಿಧಾನ ಉರಿಯಲ್ಲಿಟ್ಟು ಈ ಥರ ನೀವು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಹೇಗೆ ಪಾತ್ರೆಯನ್ನು ಬಿಟ್ಟು ಮೇಲೆ ಬರ್ತಿದೆ. ಈ ರೀತಿಯಾದ ಕನ್ಸಿಸ್ಟೆನ್ಸಿ ಇರಬೇಕು. ನಿಮಗೆ ಒಂದು ವೇಳೆ ರಾಗಿ ಎಲ್ಲ ಜಾಸ್ತಿ ನೀರು ಹಿಡಿಯುತ್ತೆ, ಒಂದೊಂದು ಥರ ರಾಗಿ. ನಿಮಗೆ ಇನ್ನೂ ನೀರು ಬೇಕಾದರೆ ನೀರನ್ನು ಕಾಯಿಸಿಬಿಟ್ಟು ಇದಕ್ಕೆ ಹಾಕಬೇಕು. ಇವಾಗ ಇದು ಕರೆಕ್ಟಾಗಿದೆ. ನೋಡಿ, ಕೈಯಲ್ಲಿ ನಾನು ಹಿಟ್ಟನ್ನು ಮುಟ್ಟಿ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿಯಾಗಿ ಒಂಚೂರು ಅಂಟ್ತಿಲ್ಲ. ನೋಡಿ, ಎಷ್ಟೊಂದು ಸಾಫ್ಟಾಗಿ ಬಂದಿದೆ. ಯಾವುದೇ ರೀತಿ ಎಣ್ಣೆಯನ್ನು ಸಹಿತ ನಾನಿಲ್ಲೇ ಹಾಕಿಲ್ಲ. ಇವಾಗ ಒಂದು ಪ್ಲೇಟನ್ನು ಮುಚ್ಚಿ ಜಸ್ಟ್ ಒಂದು ನಿಮಿಷ ಹಾಗೆ ಬಿಡಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು. ನೋಡಿ, ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ. ಗ್ಯಾಸನ್ನು ಇವಾಗ ನೀವು ಆಫ್ ಮಾಡಿ. ನೋಡಿ, ತುಂಬಾ ಬಿಸಿ ಇರುತ್ತೆ. ಆಫ್ ಮಾಡಿದ ತಕ್ಷಣ ಗ್ಯಾಸಿನ ಕಟ್ಟೆ ಮೇಲೆ ಅಥವಾ ಒಂದು ಚಪಾತಿ ಮಾಡ್ತಿರಲ್ಲ ಆ ಮಣೆ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಈ ಥರ ಹಿಟ್ಟನ್ನು ಅದಕ್ಕೆ ಹಾಕಬೇಕು.
ಮಾಡೋದಂತೂ ತುಂಬಾ ಈಸಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಗೆ ಪಾತ್ರೆಯಲ್ಲಿ ಅಂಟ್ಕೊಳ್ಳುತ್ತೆ ನೋಡಿ. ಈ ಥರ ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡು ಈ ಥರ ನೀವು ಪ್ರೆಸ್ ಮಾಡ್ಕೊತ ಮಾಡಿದರೆ ಯಾವುದೇ ರೀತಿಯಾಗಿ ಮಣೆಗೆ ಅಂಟುವಂಥ ಚಾನ್ಸಸ್ಸೇ ಇಲ್ಲ. ತುಂಬಾ ಸಾಫ್ಟಾಗಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಯಾವ ಥರ ರಾಗಿ ಮುದ್ದೆಯನ್ನು ಮಾಡ್ತಾರೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸದಾಗಿ ಮುದ್ದೆ ಮಾಡೋರಿಗಂತೂ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ಯಾವುದೇ ರೀತಿಯಾಗಿ ಫೇಲ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಭಾಳನೇ ಸ್ಮೂತಾಗಿ ಬರುತ್ತೆ. ನೀವು ವೆಜಿಟೇರಿಯನ್ಗೆ, ನಾನ್ ವೆಜ್ಜಿಗೆ ಇದು ತುಂಬಾ ಒಳ್ಳೆ ಕಾಂಬಿನೇಷನ್ನು. ಐರನ್ ಕಂಟೆಂಟು ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹಕ್ಕೆ ತುಂಬಾ ತಂಪು ಈ ragimudde. ನಾನು ಈ ಒಂದು ಗ್ಲಾಸ್ ಅಳತೆಯಲ್ಲಿ 2 ragimudde ಆಗಿದೆ, ಮೀಡಿಯಮ್ ಸೈಜು. ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡು ಈ ಥರ ನಾವು ಉಂಡೆಯನ್ನು ಕಟ್ಟಿದರೆ ಪರ್ಫೆಕ್ಟ್ ಹದದಲ್ಲಿ ಕರೆಕ್ಟಾಗಿ ಬರುತ್ತೆ ನೋಡಿ. ಒಂಚೂರು ಕ್ರ್ಯಾಕ್ ಸಹಿತ ಬರೋದಿಲ್ಲ. ಹಾಗೆ ಪ್ಲೇಲಿಸ್ಟಲ್ಲಿ ರಾಗಿ ರೆಸಿಪಿ ಅಂತ ಇದೆ. ಪ್ರತಿಯೊಂದು ರಾಗಿ ರೆಸಿಪಿಯನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಂಬ್ಲಿ ರೆಸಿಪಿ ಮತ್ತು ರೊಟ್ಟಿ ರೆಸಿಪಿ, ಹಾಗೆ ತುಪ್ಪವನ್ನು ಹಾಕಿ ಮುದ್ದೆ ಮಾಡ್ತಾರಲ್ಲ ಆ ರೆಸಿಪಿಯನ್ನು ಸಹಿತ ನಾನು ಅಪ್ಲೋಡ್ ಮಾಡಿದ್ದೀನಿ. ಮಸಾಲೆ ರಾಗಿ ರೊಟ್ಟಿ ರೆಸಿಪಿಯನ್ನು ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ 2 ಮುದ್ದೆ ಆಗಿದೆ ನೋಡಿ, ಎಷ್ಟೊಂದು ಶೈನಿಂಗ್ ಆಗಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ತುಂಬಾ ಸಾಫ್ಟಾಗಿ ಬಂದಿದೆ. ನಾನಿಲ್ಲಿ ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಳ್ಳಿ. ನಿಮಗೆ ಸಾಂಬಾರು ಪಕ್ಕದಲ್ಲಿದ್ದರೆ ಸಾಂಬಾರನ್ನು ಹಚ್ಕೊಂಡು ಈ ಥರ ರಾಗಿ ಮುದ್ದೆಯನ್ನು ಮುರ್ಕೊಂಡ್ರೆ ಒಂಚೂರು ಕೈಗೆ ಹತ್ತೋದಿಲ್ಲ. ತುಂಬಾ ಸಾಫ್ಟಾಗಿ ಬಂದಿದೆ. ಮತ್ತು ನಾನು ಇದೇ ರೀತಿಯಾಗಿ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you watching for my videos.